ಸಿದ್ಧ ಸಿರಿ ಸೌಹಾರ್ದ ಸಹಕಾರಿ ಸಂಘ ವಿಜಯಪುರ, ಶ್ರೀ ಸಿದ್ದೇಶ್ವರ ಸಂಸ್ಥೆ ವಿಜಯಪುರ ವಲಯ ಕಚೇರಿ ಇಲ್ಕಲ್ನಲ್ಲಿ ಒಂದೂರ ಅರವತ್ತೇಳನೆಯ ನೂತನ ಶಾಖೆ ಹಾಗೂ ಎಸ್ಮಾರ್ಟ್ ಉದ್ಘಾಟನಾ ಕಾರ್ಯಕ್ರಮಕ್ಕೆ ವಿಜಯಪುರ ಜಿಲ್ಲೆಯ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಆಗಮಿಸುತ್ತಿದ್ದಂತೆ ಕಾರ್ಯಕರ್ತರು, ಅಭಿಮಾನಿಗಳು ಪಟಾಕಿ ಸಿಡಿಸಿ ಅದ್ದೂರಿಯಾಗಿ ಸ್ವಾಗತಿಸಿದರು.
ಸಾಹೇಬ್ರಿಗೆ, ಹಿಂದೂ ಹುಲಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನಂತರ ಒಂದೂರ ಅರವತ್ತೇಳನೆಯ ನೂತನ ಶಾಖೆ ಹಾಗೂ ಎಸ್ಮಾರ್ಟ್ ಉದ್ಘಾಟನೆಯನ್ನು ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್, ಎಸ್ಆರ್ ನವಲಿ ಹಿರೇಮಠ ಅವರು ರಿಬ್ಬನ್ ಕಟ್ ಮಾಡಿ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ನಂತರ ಈ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ ಗಣ್ಯರಿಗೆ ಶ್ರೀ ಸಿದ್ದೇಶ್ವರ ಸಂಸ್ಥೆಯ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಎಲ್ಲರಿಗೂ ಎಸ್ ಆರ್ ನಗರಸಭೆ
ಇದೇ ಸಂದರ್ಭದಲ್ಲಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಅಭಿಮಾನಿಗಳಿಂದ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಉದ್ಘಾಟನಾ ಸಮಾರಂಭದ ಕುರಿತು ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಎಸ್ಆರ್ ನವಲಿ ಹಿರೇಮಠ್, ಅರವಿಂದ್ ಮಂಗಳೂರ್, ಲಕ್ಷ್ಮಣ್ ಗುರುಂ, ಶ್ಯಾಮ್ ಕರ್ವಾ, ಬಸವರಾಜ್ ಕಡಪಟ್ಟಿ, ಮಂಜುನಾಥ್ ಶೆಟ್ಟರ್, ವಿಜಯ್ ಕುಮಾರ್ ಗಿರೆಡ್ಡಿ ಸೇರಿದಂತೆ ಹಿಂದೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ವಿಜಯಪುರದ ಉದ್ಘಾಟನೆ ಹಾಗೂ ಶ್ರೀ ಸಿದ್ದೇಶ್ವರ ಸೂಪರ್ ಬಜಾರ್ ವತಿಯಿಂದ ಎಸ್ ಮಾರ್ಟ್ ಉದ್ಘಾಟನೆ. ಮುಂದಿನ ದಿವಸಗಳಲ್ಲಿ ಈಗ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಶ್ರೀ ಸಿದ್ದೇಶ್ವರ ಮೆಡಿಕಲ್ ಸ್ಟೋರ್ಸ್ ಅದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂದ್ರೆ ಇಪ್ಪತ್ನಾಲ್ಕು ಗಂಟೆನೂ ಎಲ್ಲ ಗುಳಿಗೆ ಔಷಧಗಳು ಸಿಗುವಂಥ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟು ಕೊಟ್ಟು ಮತ್ತು ಇದು ಇನ್ನೂ ಕೆಲಸ ನಡೆದಿದೆ. ಇದು ಆಯ್ತಂದ್ರೆ ಇದು ಇಪ್ಪತ್ನಾಲ್ಕು ತಾಸು ನಿಮಗೆ ಎಲ್ಲ ರೀತಿಯ, ಯಾಕಂದ್ರೆ ಭಾಳ ಹೈಟೆಕ್ ಈ ಒಂದು ಮೆಡಿಸಿನ್ ಸಿಗುವಂಥ ಒಂದು ಕೇಂದ್ರ ಮಾಡ್ತಾ ಇದ್ವಿ. ಸರಿ, ನಾವು ಇಲ್ಲಿವರೆಗೆ ಕಳೆದ ಮೂವತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಇವತ್ತಿನವರೆಗೆ ನಮ್ದು ಇಡೀ ಕರ್ನಾಟಕದಲ್ಲಿ ಒಂದು ನೂರ ಅರವತ್ತಾರು ಶಾಖೆಗಳಿದ್ದಾವೆ. ಒಟ್ಟು ಸದಸ್ಯರ ಷೇರು ಸದಸ್ಯರ ಸಂಖ್ಯೆ ಎಂಬತ್ತೊಂದು ಸಾವಿರದ ಒಂಬೈನೂರ ಒಂಬತ್ತು. ನಮ್ಮ ಷೇರು ಬಂಡವಾಳ ಅರವತ್ತೆಂಟು ಕೋಟಿ. ನಮ್ಮ ಒಟ್ಟು ಠೇವಣಿ ನಾಲ್ಕು ಸಾವಿರದ ಒಂದೂರ ಐವತ್ತೈದು ಕೋಟಿ ರೂಪಾಯಿ. ನಮ್ಮದು ಕಾಯ್ದಿಟ್ಟ ನಿಧಿ ಎಂಬತ್ತು ಮೂರು ಕೋಟಿ. ನಾವು ಸಾಲ ಕೊಟ್ಟಿದ್ದು ಮೂರು ಸಾವಿರದ ಒಂದು ಕೋಟಿ. ಒಟ್ಟು ದುಡಿಯುವ ಬಂಡವಾಳ ನಮ್ಮದು ನಾಲ್ಕು ಸಾವಿರದ ಮುನ್ನೂರ ಏಳು ಕೋಟಿ. ಅದೇ ರೀತಿ ನಮ್ಮದೇ ಆದಂಥ ಸಿದ್ಧಶ್ರೀಯ ಸ್ವಂತ ಕಟ್ಟಡಗಳನ್ನು ಕಟ್ಟಿದ್ವಿ. ಎಲ್ಲೆಲ್ಲಿ ಒಳ್ಳೆಯ ಶಾಖೆಗಳಿದೋ ಅಲ್ಲೆಲ್ಲ ಹದಿನಾರು ಸ್ವಂತ ಕಟ್ಟಡಗಳನ್ನು ನಾವು ಈಗಾಗಲೇ ಕಟ್ಟಿದ್ದೀವಿ. ನಮ್ಮ ಸಿದ್ಧಶ್ರೀ ಮುಂದಿನ ದಿವಸಗಳಲ್ಲಿ ನಮ್ಮ ಬ್ರಾಂಚ್ ಮಾಡಲಿಕ್ಕೆ ಸುಮಾರು ಇಪ್ಪತ್ತೈದು ಕಡೆ ನಾವು ಖುಲ್ಲಾ ನಿವೇಶನಗಳನ್ನು ತಗೊಂಡಿದ್ವಿ. ಈ ಸ್ಟ್ಯಾಂಪ್ ಕೇಂದ್ರಗಳು ಇಪ್ಪತ್ತೆರಡು. ಬಿಜಾಪುರದಲ್ಲಿ ಐದು ಸಾವಿರದ ಒಂದೂರು ಟನ್ನಿನ ಕೋಲ್ಡ್ ಸ್ಟೋರೇಜ್ ಅಂದರೆ ಒಣ ದ್ರಾಕ್ಷಿ ಸಲುವಾಗಿ ನಮ್ಮ ಸಿದ್ಧಶ್ರೀಯಿಂದ ಒಂದು ಕೋಲ್ಡ್ ಸ್ಟೋರೇಜ್ ಮಾಡಿದ್ದೀವಿ. ಪೆಟ್ರೋಲ್ ಪಂಪ್ ಇದೆ ಸಿದ್ಧಶ್ರೀಯಿಂದ ಕೇಂದ್ರ ಆಯ್ತು ಜೇವರ್ಗಿ. ಕೃಷಿ ಕೇಂದ್ರಗಳನ್ನು ಮಾಡಿದ್ವಿ. ರೈತರಿಗೆ ಒಳ್ಳೆಯ ಬೀಜ, ಗೊಬ್ಬರ ಮತ್ತು ಏನು ಔಷಧ ಸಿಗಬೇಕು ರೈತರಿಗೆ, ಡೂಪ್ಲಿಕೇಟ್ನಿಂದ ಮುಕ್ತ ಮಾಡಬೇಕಂತ ಐದು ಕಡೆ ನಾವು ಕೃಷಿ ಕೇಂದ್ರ ಮಾಡಿದ್ವಿ. ವಿಜಯಪುರ, ಬಿಜ್ಜರಗಿ, ಬಬಲೇಶ್ವರ, ಸಿಂದಗಿ, ಜಳಕಿ. ಅಲ್ಲಿಂದ ಚಿಂಚೋಳಿಯಲ್ಲಿ ನಾವು ಸುಮಾರು ಒಂದು ದಿವಸಕ್ಕೆ ನಾಲ್ಕೂವರೆ ಲಕ್ಷ ಲೀಟರ್ ಇಥನಾಲ್ ತಯಾರು ಮಾಡುವಂಥ, ಮೂವತ್ತು ಮೆಗಾವಾಟ್ ಇವತ್ತು ಕರೆಂಟ್ ತಯಾರು ಮಾಡುವಂಥ, ದಿವಸ ಐದುನೂರು ಐದು ಸಾವಿರ ಟನ್ ಕಬ್ಬು ನುರಿಸುವಂಥ, ದಿವಸಕ್ಕೆ ಹನ್ನೊಂದು ನೂರು ಟನ್ ಮೆಕ್ಕೆಜೋಳವನ್ನು ನುರಿಸುವಂಥ ಮತ್ತು ದಿವಸಕ್ಕೆ ಒಂದು ಸಾವಿರ ಟನ್ನು ಅಕ್ಕಿಯನ್ನು ನುರಿಸಿ ಸುಮಾರು ನಾಲ್ಕೂವರೆ ಲಕ್ಷ ಲೀಟರ್ ಇಥನಾಲ್ ತಯಾರು ಮಾಡುವಂಥ ಘಟಕ ನಾವು ಈಗಾಗಲೇ ಪ್ರಾರಂಭ ಆಗಿದೆ. ಅದಕ್ಕೂ ಸಾಕಷ್ಟು ತೊಂದರೆ ಮಾಡಿದ್ರು. ಆದರೆ ಸುಪ್ರೀಂ ಕೋರ್ಟ್ನಲ್ಲಿ ಖಡಕ್ಕಾಗಿ ಇವತ್ತು ತೀರ್ಮಾನ ಕೊಟ್ಟು ತೀರ್ಪು ಕೊಟ್ಟಿದ್ದರಿಂದ ನಮ್ಮ ಕಾರ್ಖಾನೆ ಈಗ ಮೆಕ್ಕೆಜೋಳದಿಂದ ಇಥನಾಲ್ ತಯಾರು ಮಾಡುವಂಥದ್ದು ಪ್ರಾರಂಭ ಮಾಡಿದ್ವಿ. ಒಟ್ಟು ಸಿದ್ಧಸಿರಿಯ ಸಿಬ್ಬಂದಿ ಒಂದ್ ಒಂದು ಸಾವಿರದ ಒಂದೂರ ತೊಂಬತ್ತೇಳು ಜನ ನಮ್ಮ ಸ್ಟಾಫ್ ಇದೆ. ಪಿಗ್ಮಿ ಕಲೆಕ್ಷನ್ ಮಾಡೋರು ಸುಮಾರು ಐದುನೂರ ಅರವತ್ತು ಜನ ಅದಾರೆ. ನಾವು ಸ್ವಸಹಾಯ ಸಂಘ ಸದಸ್ಯರು, ನಾವು ಸುಮಾರು ಒಂದು ಸಾವಿರದ ಮುನ್ನೂರ ಅರವತ್ತು ಜನರಿಗೆ ಸ್ವಸಹಾಯ ಸಂಘದಿಂದ ಇದನ್ನು ಕೊಡ್ತಾ ಇದ್ದೀವಿ. ಹೋದ ಸಲ ನಾವು ಹದಿನೆಂಟು ಪರ್ಸೆಂಟ್ ಡಿವಿಡೆಂಡ್ ಕೊಟ್ಟಿದ್ದೀವಿ. ಆದರೆ ಹಿಂದಿನ ವರ್ಷ ಇಪ್ಪತ್ತೈದು ಪರ್ಸೆಂಟ್ ಡಿವಿಡೆಂಡ್ ಕೊಟ್ಟಿದ್ದೀವಿ. ಯಾಕೆ ಕಡಿಮೆ ಆಯಿತು ಅಂದರೆ ನಿಮ್ಗೆ ಗೊತ್ತಲ್ಲ, ಇದು ಕಾರ್ಖಾನೆಗೆಲ್ಲ ತೊಂದರೆ ಮಾಡಿದ್ರು, ಸ್ವಲ್ಪ ಲಾಭಾಂಶ ಕಡಿಮೆ ಆಯಿತು. ಆದರೆ ಇನ್ನೊಂದು ಎರಡು ವರ್ಷಕ್ಕೆ ಮತ್ತೆ ಯಥಾಸ್ಥಿತಿಗೆ ನಾವು ಬರ್ತೀವಿ. ಅದ್ರ ಜೊತೆಗೆ ಇನ್ನೊಂದು ಬಿಜಾಪುರ ಮಾಡಿದ್ದೀವಿ, ಒಟ್ಟಾರೆ ಸೂಪರ್ ಬಜಾರ್ ಇದು ಎಲ್ಲ ಕಡೆನೂ ನಾವು ನಮ್ಮದೇ ಆದಂಥ ಅದೊಂದು ಬೇರೆ, ಸೂಪರ್ ಬಜಾರ್ ಒಂದು ವ್ಯವಸ್ಥೆ ಬೇರೆ. ಇದು ಔಷಧ ಅಂಗಡಿ ಪೂಜ್ಯ ಸಿದ್ದೇಶ್ವರ ಅಪ್ಪರ ಹೆಸರಲ್ಲೇ ಶ್ರೀ ಸಿದ್ದೇಶ್ವರ ಲೋಕ ಕಲ್ಯಾಣ ಚಾರಿಟೇಬಲ್ ಟ್ರಸ್ಟ್ ಅಂತ ಮಾಡಿ ಇವತ್ತು ಎಲ್ಲ ಕಡೆ ಬಿಜಾಪುರದಲ್ಲಿ ಒಂದು ಇಪ್ಪತ್ನಾಲ್ಕು ತಾಸಿನ ಔಷಧ ಅಂಗಡಿ ಇದೆ ನಮ್ಮ ಸಿದ್ದೇಶ್ವರ ಗುಡಿ ಹತ್ರ. ಇಂಡಿಯಲ್ಲಿದೆ, ಸಿಂಧಿಯಲ್ಲಿ ಮಾಡಿದ್ದೀವಿ, ಮುದ್ದೇಬಿಹಾಳದಲ್ಲಿ ಮಾಡಿದ್ದೀವಿ. ನಾವು ಎಲ್ಲದಕ್ಕೂ ತಯಾರಿದ್ದೀವಿ. ಭಾಳ ಮಾತಾಡಬಾರ್ದು ಬಿಟ್ಟಿರ್ತೀವಿ ಅಂದ್ರೆ ಅರ್ಥ ವೀಕ್ ಅಂತಲ್ಲ, ಒಂದು ತಿರುಗಾಡಿ ಬ್ಯಾನ್ ಹಾಕ್ತೀವಿ ಅಂದ್ರೆ ಯಾರಿಗೂ ಕೇಳೋದಿಲ್ಲ. ಪ್ರಚಾರ ಮಾಡಿ ನಮ್ಮ ಹಿಂದೆ ದೇವರದಾನ, ನಾವು ಒಳ್ಳೆ ಕೆಲಸ ಮಾಡಕತ್ತೀವಿ. ನಾವೆಲ್ಲ ಕೂಡಿ ಸಮಾಜಕ್ಕೆ ಒಳ್ಳೇದು ಮಾಡುವಂಥವ್ರು ಎಲ್ಲರೂ ಒಳ್ಳೆಯ ನಮ್ಮ ಇವತ್ತು ಅತಿಥಿಗೆ ಹಾಕ್ಬೇಕಾದ್ರೂ ನಾವು ಹಂಗೆ ನೋಡಿ ಹಾಕ್ತೀವಿ, ಅಂಥವ್ರು ಇಂಥವ್ರು ಹಾಕೋದಿಲ್ಲ. ಫೋರ್ ಟ್ವೆಂಟಿ ಮಂದಿ ನಾವು ಸಮೀಪ ಹಚ್ಕೋದಿಲ್ಲ. ನಮ್ಮದೇ
ಫ್ರೀ ಡಯಾಲಿಸಿಸ್ ಒಂದು
ಹಾಂ ಡಯಾಲಿಸಿಸ್ ಮಾಡೀವಿ, ಅದು ಬರೀ ಐದುನೂರು ರೂಪಾಯಿದಾಗ ಬಡವರಿಗೆ ಫ್ರೀನೂ ಮಾಡ್ತೀವಿ.
ಫ್ರೀನು ಮಾಡ್ತೀವಿ.
ಒಳ್ಳೆ ಡಯಾಲಿಸಿಸ್ ಇದೆ ಬಿಜಾಪುರ. ನಮ್ಮದು ಒಂದು ನ್ಯಾಷನಲ್ ಹೈವೇ ಕಡೆ ಒಂದು ಜೆ ಎಸ್ ಎಸ್ ಹಾಸ್ಪಿಟಲ್ ಮಾಡಿದ್ವಿ, ಒಂದೂರ ಎಂಟು ಬೆಡ್ಡಿಂದು. ಈಗ ಯಾವ ಕ್ಷೇತ್ರನೂ ಬಿಟ್ಟಿಲ್ಲ. ಸಿದ್ದೇಶ್ವರ ಸಂಸ್ಥೆ ಗೋಶಾಲೆ ಮಾಡಿದ್ವಿ. ಸುಮಾರು ಸಾವಿರ ಮ್ಯಾಗ ಜ ದೇಶಿ ಆಗ್ತದ ಅದು ತುಪ್ಪ ಇನ್ಮ್ಯಾಗ ಇಲ್ಲಿ ಸಿಗ್ತದೆ, ಒಳ್ಳೆ ದೇಶಿ ಆಕಳ ತುಪ್ಪ ಸಿಗ್ತದೆ. ನಮ್ಮದೇ ಗುಂಡಿನ ಗಡ್ಡೆದ ಕುಂಕುಮದ ವಿಭೂತಿ ಮಾಡ್ಲಕತ್ತೀವಿ. ಅಲ್ಲಿಂದ ನಮ್ಮದೇ ಆದಂಥ ಕರ್ಪೂರ ಮಾಡ್ತೀವಿ. ಇದು ಇಲ್ಲ ನಂಗೆ ಗೋ ಅರ್ಕ ಮಾಡ್ತೀವಿ. ಇಡೀ ಯಾರಾದರೂ ಬಿಜಾಪುರ ಕಡೆ ಬಂದ್ರೆ ದಯವಿಟ್ಟು ನಮ್ಮ ಗೋಶಾಲೆಗೆ ಬಂದು ಹೋಗಿ ನೋಡ್ರಿ. ಎಂಬತ್ತು ಎಕರೆದ ಗೋಶಾಲೆ ಮಾಡೀವಿ. ಇವತ್ತು ಗೋಶಾಲೆ ಕರ್ನಾಟಕದ ಇಷ್ಟು ದೊಡ್ಡ ಗೋಶಾಲೆ ಯಾರು ಮಾಡಿಲ್ಲ, ಮತ್ತು ಇಷ್ಟು ಸಿಸ್ಟಮೆಟಿಕ್ನು ಯಾರು ಮಾಡಿಲ್ಲ. ಏನು ಆಗೋದಿಲ್ಲ, ಆರಾಮ್ ಮಾಡಿಸ್ಕೊತೀವಿ. ಮತ್ತೆ ನಮ್ಮ ಮಂದಿ ಚಲೋ ಆಯ್ತತ್ತ, ಭಾಳ ಮಂದಿ ಚಲೋ ಮಂದಿ ಬಾ ಇಲ್ಲಿ ರೊಕ್ಕ ತುಡುಗರು ಬಂದ್ರಂದ್ರೆ ಬಿಜಾಪುರಕ್ಕೆ ಆತವ್ರ ಇಲ್ಲ ಬೆಸ್ಟ್ ಆಯ್ತು ಎಲ್ಲ ಡಾಬಾ ಗಿಬಾ ಒಂದು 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 ತಿಂಗಳು ಎಲೆಕ್ಷನ್ದಾಗ ಮತ್ತೆ ಡಾಬಾನೇ ಫುಲ್ ಇರ್ತಾವ್ರಿ, ಮತ್ತೇನು ಇರ್ತಾವ. ಅದಕ್ಕೆ ಹೇಳ್ಬಿಟ್ಟಿದ್ದೆ ಹೋದ ಸಲ ನಾನು ಹಿಂಗೆ ಅಂದ್ರು, ನಾ ಬಂದು ನಿಂದಿರ್ತೀನಿ ನಿಂದ್ರಪ್ಪ ಅಂದೆ. ಎಷ್ಟು ಲಾಭ ಆಯ್ತು ಗೊತ್ತೈತನ? ಒಬ್ಬ ಮೂರು ಕೋಟಿ ಕಳ್ಸದ, ಇನ್ನೊಬ್ಬ ಮೂರು ಕೋಟಿ ಕಳ್ಸದ, ಇನ್ನೊಬ್ಬ ಮೂರು ಒಂಬತ್ತು ಕೋಟಿ ರೂಪಾಯಿ ಕಳ್ಸೋದು ನನ್ನ ಕಡೆ. ಹಿಂಗಾಗಿ ಒಬ್ರಿಗೆ ಐವತ್ತು ಸಾವಿರ ಸಿಕ್ಕು, ಒಬ್ರಿಗೆ ಇಪ್ಪತ್ತೈದು ಸಾವಿರ ಸಿಕ್ಕು, ಮಾಜಿ ಕಾರ್ಪೊರೇಟರ್ ಎರಡು ಲಕ್ಷ ಸಿಕ್ಕು. ಎಲ್ಲರೂ ಆನಂದದಿಂದ ತಗೊಂಡ್ರು, ಡಾಬಾ ಕೊಡ್ರು.
ಹೆಣ್ಮಕ್ಳು ತಗೊಂಡ್ರು, ಬಂಗಾರ ತಗೊಂಡ್ರು, ಎಲ್ಲ ಆನಂದದಿಂದ ಒಂಬತ್ತು ಕೋಟಿ ತಗೊಂಡ್ರು. ಬಸನಗೌಡ ಓಟ್ ಹಾಕಿದ್ರು. ಅವರೆಲ್ಲ ಏನ್ ಲೆಕ್ಕ ಹಾಕಿದ್ರು ಗೊತ್ತನ? ಈ ಸಲ ಗ್ಯಾರಂಟಿ ಕೊಡ್ತೀವಿ, ಡಬ್ಬಿ ಬಿಡ್ತೀವಿ, ಡಬ್ಬಿ ಹೊಡ್ಯಾನೇ ಮೊದಲು ಮೂವತ್ತು ಮೂವತ್ತೈದು ಸಾವಿರ ಲೀಟರ್ ಇರ್ತೈತಿ, ಮುಂದೆ ಸಾವಿರ ಉಣಿ ಮಾಡೋಣ ಅದೊಂದು ಮೂರ್ನಾಲ್ಕು ಸಾವಿರ ರೂಪಾಯಿ ಇಳಿದು ಬರ್ತೈತಿ. ಮುಂದೆ ನಮ್ಮ ನೋಡಿ ಬರ್ತಾವ, ಅಲ್ಲೊಂದು ಮೂರ್ನಾಲ್ಕು ಸಾವಿರ ಎಂಟು ಒಂಬತ್ತು ಸಾವಿರ ನಾವು ಓಟ್ ಹಾಕಿ ಗುಲಾಲ್ ಹಾಕೊಂಡು ಬಂದ್ಬಿಡ್ತೀವಿ. ಅಲ್ಲಿ ತನಕ ಅವ್ರು ಗುಲಾಲ್ ಹಾಕ್ಸಿರ್ತಾರ, ನನ್ನ ಹೆಸರು ಹಾಕ್ಸಿರ್ತಾರೆ, ಅದು ಒಂದು ಇಂಚು ಬಿದ್ದಿರ್ತದೆ ನಮ್ಮ ಸೈನಿಕ್ ಸ್ಕೂಲ್ ಒಂದು. ಮತ್ತೆ ಕಡಿ ಇಟ್ಕೊಂಡು ಬರೋಣ ಬಸನಗೌಡ ಪಾಟೀಲ್ ಯತ್ನಾಳ್ ಆಯ್ಕೆ ತಂದ್ಕೊಂಡು ಎರಡು ಇಂಚ್ ನಂಬರ್ ಕೇಸರಿ ಗುಲಾಲ್ ಹಾಕಿ ಎಲ್ಲ ಮೇಕಪ್. ಅದಕ್ಕೆ ಯಾರು ನನಗೆ ಅನ್ಸುದು ಪನ್ಸುದು ಏನು ಮಾಡಕ್ ಹೋಗ್ಬೇಡ್ರಿ. ನಾನು ಹಿಂದೆ ಭಗವಾ ಜೆಂಡ ಐತಿ, ಹಿಂದುತ್ವ ಐತಿ, ನಾವು ಬೇರೆ ಎಲ್ಲರಿಗೂ ನಮ್ಮವ್ರು ಹೇಳೇನಿ. ಒಂದು ದೊಡ್ಡ ಹಿಂದೂ ಸಮಾಜೋತ್ಸವ ಇತ್ತು ಹಿಂದೊಂದು ಇಳಕಲ್ ತಾಲೂಕದಾಗ ಮಾಡೋನು, ಯಾರು ತಡಿತಾರೆ ನೋಡೋಣ, ಅದಕ್ಕೂ ನಾವು ತಯಾರಾಗಿ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀಯುತ ಡಾಕ್ಟರ್ ಮಹಂತೇಶ್ ಕಡಕಟ್ಟಿ ಅವರು ಕೂಡ ತದನಂತರ ಒಂದೆರಡು ನಿಮಿಷ ಅವರು ಕೂಡ ಮಾತಾಡಬೇಕಾಗಿ ಅವರಲ್ಲಿ.